ಕಷ್ಟವೂ ಆಗಲ್ಲ. ಹಾಗೆ ನಮ್ಮ ನಿತ್ಯ ಜೀವನದಲ್ಲಿ ಇದೊಂದು ಭಾಗ ಅಂದ್ಕೊಂಡು ನಿಮ್ಮನ್ನು ಸೇವೆ ಮಾಡೋದು ನಮಗೂ ಖುಷಿ ಆಗ್ತಾ ಇದೆ. ಇನ್ನೂ ಹೆಚ್ಚಿಗೆ ಮಾಡಬೇಕು ಅಂತ ಆಸೆ ಇರುತ್ತೆ. ಇಲ್ಲಿ ಅನ್ಕೊಂಡು ಹೋಗ್ತೀವಿ, ಅಲ್ಲಿ ಹೋದ ತಕ್ಷಣ ಬೇರೆ ವ್ಯವಹಾರ ಹೋಗ್ಬೇಕು, ಅದು ಹಂಗಾಗಲ್ಲ. ಮುಂದೆ ಅದನ್ನು ಇನ್ನೂ ಹೆಚ್ಚಿನ ನಿಮ್ಮ ಕೈಲಾದ ಸಹಾಯ ಮಾಡ್ತೀವಿ ಅಂತ ಇನ್ನೊಂದ್ಸಲ ಹೇಳ್ತಾ, ನಾವು ಎರಡನೇ ಸಲ ಬಂದಿದ್ರೆ ಮೂರನೇ ಸಲ ಬಂದೇ ಬಿಡ್ತೀವಿ. ಮತ್ತೊಮ್ಮೆ ನಮ್ಮನ್ನು ಕಂಡು ನೀವೆಲ್ಲ ನಾವು ಸಹಕರಿಸಿದ್ದೀರಾ, ನಿಮಗೆ ಮತ್ತೊಮ್ಮೆ ಧನ್ಯವಾದ.
ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಮಾತಾಜಿಯವರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನಮ್ಮ ಹಿರಿಯರೇ ಹಾಗೂ ಎಲ್ಲ ನಮ್ಮ ಲಯನ್ಸ್ ಬಂಧುಗಳೇ, ನಾನು ಪ್ರಥಮ ಬಾರಿಗೆ ಈ ಒಂದು ಸಿದ್ದಾರೂಢ ವೃದ್ಧಾಶ್ರಮಕ್ಕೆ ನಾನು ಭೇಟಿ ಮಾಡ್ತಾ ಇರೋದು. ನಾನು ಎಂದೂ ಯಾವ ವೃದ್ಧಾಶ್ರಮಕ್ಕೂ ಹೋಗಿರಲಿಲ್ಲ. ಸೊ ಹಂಗಾಗಿ ಇವತ್ತು ನನಗೆ ಇಲ್ಲಿ ನೋಡಿ ಈ ಥರ ಎಲ್ಲ ಒಂದು ಫೆಸಿಲಿಟಿ ಎಲ್ಲ ಮಾಡಿರೋದು ನನಗೆ ಭಾಳ ಖುಷಿ ಅನ್ನಿಸ್ತು. ಸರ್ ಈ ಒಂದು ಕಾರ್ಯವನ್ನು ಅವರು ಕೈಗೆತ್ಕೊಂಡಿದ್ದಾರೆ. ನಾನು ಹೇಳೋದೇನೆಂದರೆ, ಈ ಥರ ಮನಸ್ಸು ಮಾಡೋದು ಭಾಳ ಕಷ್ಟ. ಏಕೆಂದರೆ ಮನೆಯಲ್ಲಿ ಬರೀ ತಂದೆ ತಾಯಿ ನೋಡ್ಕೊಳೋದಕ್ಕೆ ಕಷ್ಟ ಅಂತ ಹೇಳೋವಂಥ ಮಕ್ಕಳು ಭಾಳ ಜನ ಇದ್ದಾರೆ. ಸೊ ಅಂಥದ್ರಲ್ಲಿ ಎಷ್ಟೋ ಲಕ್ಷಕ್ಕೆ ಒಬ್ಬರು ಅಂತ ಹೇಳ್ಬೋದು. ಸರ್ ಇಂಥ ಒಂದು ಅವಕಾಶ ಎಲ್ಲರಿಗೂ ಕೂಡ ಕಲ್ಪಿಸಿದ್ದಾರೆ. ಸೊ ಮತ್ತೊಂದು ವಿಷಯ ಏನಪ್ಪ ಅಂತಂದರೆ, ನೋಡಿ, ಯಾರೂ ಕೂಡ ಅನಾಥರಾಗಿಲ್ಲ. ಇಲ್ಲಿ ಒಂದು ಜಾಗ ನಿಮಗೆ ಸಿಕ್ಕಿದೆ. ನಮ್ಮ ಭಾರತದಲ್ಲಿ ಇನ್ನೂ ಒಂದು ಅಂಥ ಸಂಸ್ಕೃತಿ ಇದೆ. ಏನಂದರೆ ಹಸಿದವರಿಗೆ ಅನ್ನ ಹಾಕುವಂಥ ಭಾಳಷ್ಟು ಜನ ಇನ್ನೂ ಇದ್ದಾರೆ. ಇನ್ನೂ ಬೇರೆ ಬೇರೆ ಕಡೆ ಎಲ್ಲ ಕಡೆನೂ ಕೂಡ ಇದ್ದಾರೆ. ಸೊ ಹಾಗಾಗಿ ಈ ಥರ ಇರುವಂಥ ಯಾರೇ ಜನರು ಎಂಥದೇ ಕಷ್ಟ ಬಂದರೂ ನೋಡ್ಕೊಳೋ ಅಂಥ ಒಬ್ಬ ಮಂದಿ ಇದ್ದೇ ಇರ್ತಾರೆ. ಸೊ ಭಗವಂತ ಆ ಥರ ಒಂದು ಶಕ್ತಿಯನ್ನು ಸರ್ರಿಗೆ ಕೊಟ್ಟಿದ್ದಾರೆ. ಸೊ ಅವ್ರ ಜೊತೆ ಇಂಥ ಒಂದು ಒಳ್ಳೆ ಕಾರ್ಯಕ್ಕೆ ಭಾಳಷ್ಟು ಜನ ಕೈ ಜೋಡಿಸ್ತಾರೆ. ಸೊ ನಾವು ಇವತ್ತು ಈಗ ಮಾತ್ರ ನಾವಿಲ್ಲಿ ಬಂದಿದ್ದೀವಷ್ಟೇ. ಸೊ ಪ್ರತಿ ವರ್ಷವೂ ಕೂಡ ನಾವಿಲ್ಲಿಗೆ ಬಂದು ನಮ್ಮ ಕೈಲಾದ ಸೇವೆಯನ್ನು ಮಾಡಬೇಕು ಅಂತ ಅನ್ನಿಸ್ತಾ ಇದೆ ಈ ವಾತಾವರಣ ನೋಡಿದರೆ. ಸೊ ಹಾಗಾಗಿ ನಿಮ್ಮ ಏನೇ ಒಂದು ಕಷ್ಟಗಳಿದ್ರು ಅಥವಾ ಏನೇ ಇದ್ರೂ ಕೂಡ ಈ ಒಂದು ವಾತಾವರಣ ನೋಡಿದರೆ ನೀವು ಒಂದು ಒಳ್ಳೆ ಜಾಗದಲ್ಲಿದ್ದೀರಾ ಅಂತ ಹೇಳ್ಬೋದು. ಸೊ ಯಾಕಂದರೆ ಎಲ್ಲೋ ಹೊರಗಡೆ ಇರೋದಕ್ಕೂ ಇಲ್ಲಿರೋದಕ್ಕೂ ಭಾಳ ಡಿಫ್ರೆನ್ಸ್ ಇದೆ. ಸೊ ಅಂಥ ಒಂದು ವ್ಯವಸ್ಥೆ ಕಲ್ಪಿಸಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಒಂದು ರೀತಿಯಲ್ಲಿ ಅವರು ಮಾಡ್ತೀವಿ ಅಂತ ನಮ್ಮ ಜೊತೆ ಮಾತಾಡ್ತಾ ಇದ್ರು. ಸೊ ಸರ್ಕಾರ ಮತ್ತು ಬೇರೆ ಬೇರೆ ಸಂಘ ಸಂಸ್ಥೆ ಜೊತೆ ಅವರು ಕೈ ಜೋಡಿಸಿ ಸೊ ಮಾಡ್ತಾರೆ ಅನ್ನೋ ಭರವಸೆ ನಮಗೂ ಕೂಡ ಇದೆ. ಅವ್ರ ಜೊತೆ ಮಾತಾಡ್ತಾ ಇದ್ದರೆ ಆ ಥರ ನಮಗೂ ಕೂಡ ಅನ್ನಿಸ್ತಾ ಇತ್ತು. ಸೊ ನಮ್ಮ ಕೈಲಾದಷ್ಟು ಮಟ್ಟಿಗೆ ನಮ್ಮ ಲಯನ್ಸ್ ಕ್ಲಬ್ ಮುಖಾಂತರ ನಾವು ಸೇವೆಯನ್ನು ಮಾಡ್ತಾ ಇದ್ದೀವಿ. ಸೊ ನಮ್ಮ ಒಂದು ಕ್ಲಬ್ಬು ಬರೀ ಭಾರತದಷ್ಟೇ ಅಲ್ಲ, ಬೇಕಾದಷ್ಟು ದೇಶಗಳಲ್ಲೂ ಕೂಡ ಕೆಲಸ ಮಾಡ್ತಾ ಇದೆ. ಅಂದರೆ ಎಷ್ಟೋ ಜನರಿಗೆ ನೆರೆ ಬಂದಿರ್ಬೋದು ಅಥವಾ ಇನ್ನೊಂದು ಬಂದಿರ್ಬೋದು, ಇನ್ನೆಲ್ಲ ಅವಘಡಗಳಾಗಿರ್ಬೋದು, ಭೂಕಂಪ ಆಗಿರ್ಬೋದು. ಸೊ ಎಲ್ಲ ಕಡೆ ತೊಂದರೆ ಇದ್ದೇ ಇದೆ. ಎಲ್ಲ ದೇಶಗಳಲ್ಲೂ ಬೇರೆ ಬೇರೆ ಥರದ ತೊಂದರೆಗಳು ಕೂಡ ಇದ್ದಾವೆ. ಸೊ ಅಂಥ ಒಂದು ತೊಂದರೆಗಳಿಗೆ ಮೊದಲು ಸ್ಪಂದಿಸೋಂಥ ಸಂಸ್ಥೆ ಅಂದರೆ ನಮ್ಮ ಲಯನ್ಸ್ ಕ್ಲಬ್ಬು. ಸೊ ನಾವು ಸದಸ್ಯರು ಕೂಡ ನಮ್ಮ ಭಾಗದಲ್ಲಿರ್ತಕ್ಕಂಥ ಯಾವುದೇ ಥರದ ಕುಂದುಕೊರತೆಗಳು ಏನಾದ್ರು ಇದ್ದರೆ ನಮ್ಮ ಕೈಲಾದಷ್ಟು ಅವನ್ನ ನಿವಾರಣೆ ಮಾಡೋವಂಥ ಒಂದು ಕೆಲಸ ನಾವು ಕಳೆದ 10 ವರ್ಷಗಳಿಂದ ನಾವು ಮಾಡ್ತಾ ಬಂದಿದ್ವಿ. ಈ ಒಂದು ವೃದ್ಧಾಶ್ರಮಕ್ಕೆ ನಮಗೆ ಬರೋದಕ್ಕೆ ಅವಕಾಶ ಮಾಡಿ ನಮ್ಮ ಒಂದು ಅಳಿಲು ಸೇವೆಯನ್ನು ಇಲ್ಲಿಗೆ ಒಂದು ಕೊಡೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಈ ಒಂದು ಸಿದ್ದಾರೂಢ ವೃದ್ಧಾಶ್ರಮದ ಎಲ್ಲ ಪದಾಧಿಕಾರಿಗಳಿಗೂ ನಮ್ಮ ಕ್ಲಬ್ಬಿನ ಪರವಾಗಿ ವಂದಿಸುತ್ತಾ ಅವಕಾಶಕ್ಕಾಗಿ ವಂದನೆಗಳು. ಲಾಲ್.
ಮಾವಿನೊಳೆ ಮಹಾರುದ್ರ ಸ್ವಾಮಿ ದೇವಸ್ಥಾನದ ಖಜಾಂಚಿ. ನಾನು ಇವತ್ತಲ್ಲಿನೂ ಸಹ ತುಂಬಾ ಜನ ಬರ್ತಾರೆ, ತುಂಬಾ ತಾಯಂದಿರುಗಳು ಈ ಥರ ನಿಮ್ಮ ಥರ ವಯಸ್ಸಾಗಿರತಕ್ಕಂಥವ್ರು ತುಂಬಾ ನನ್ನ ಹತ್ರ ಬಂದ್ಬಿಟ್ಟು ಮಾತಾಡ್ತಿರ್ತಾರೆ. ನನ್ನ ಮಕ್ಳು ಈ ಥರ ಮಾಡಿದರು ಹಾಗೆ ಅಂತಂದು ಬಂದಲ್ಲಿ ಸ್ವಾಮಿ ಆಶೀರ್ವಾದ ಎಲ್ಲ ಕೇಳ್ತಾರೆ. ನಾವು ಅವ್ರಿಗೆ ಫಸ್ಟ್ ಹೇಳೋದು ಏನು ಅಂತ ಹೇಳಿದ್ರೆ, ಫಸ್ಟ್ ನೀವು ನಿಮ್ಮ ಹತ್ರ ಏನಿದೆ ಅದಷ್ಟು ನಿಮ್ಮ ಹತ್ರನೇ ಇಟ್ಕೊಂಡಿರಿ. ಯಾವುದೇ ಕಾರಣಕ್ಕೂ ನನ್ನ ಮಕ್ಳಿಗೆ ಮಾಡ್ತೀನಿ, ನನ್ನ ಮಕ್ಳಿಗೆ ಮಾಡ್ತೀನಿ, ಅವ್ರಿಗೆ ಫಸ್ಟ್ ಅವರಿಗೆ ಆಗ್ಬಿಡ್ಲಿ, ನಂದು ಜವಾಬ್ದಾರಿ ಕಳ್ಕೊಂಬಿಡೋಣ ಅಂತ ಯಾವುದೇ ಕಾರಣಕ್ಕೂ ನಿಮ್ಮ ಜವಾಬ್ದಾರಿಗಳನ್ನ ಫಸ್ಟ್ ಅವ್ರ ಕೈಲೆಲ್ಲ ಕೊಟ್ಬಿಟ್ಟು ನೀವು ಈ ಥರ ಇವತ್ತು ಈ ಪರಿಸ್ಥಿತಿಗೆ ಬಂದು ಕೂತಿದ್ದೀರಿ. ನೀವು ಇಲ್ಲಿ ಯಾವುದೇ ಕಾರಣಕ್ಕೂ ನೀವು ಇಲ್ಲ, ನೀವೆಲ್ಲದನ್ನ ನಾವು ನಿಮ್ಮ ಮಕ್ಕಳಿದೀವಿ ಅಂತ ಹೇಳಿದ್ರೆ, ಈ ಮಕ್ಕಳು ಎಷ್ಟೇ ಒಳ್ಳೆಯರಿದ್ರು ಅಂತಂದ್ರೆ ಜೊತೆ ಬಂದಿರ್ತಕ್ಕಂಥವ್ರು ಒಳ್ಳೆಯರಿರ್ತಾರೆ ಅಂತಂದು ಯಾವುದೇ ಕಾರಣಕ್ಕೂ ಹೇಳೋಕ್ಕಾಗೋದಿಲ್ಲ. ಒಂದು ಕಡೆಗೆ ನೀವು ತಾಯಿ, ನೀವು ಸೊಸೆರು, ಮಕ್ಕಳು ಎಲ್ಲ ಹಾಗೆ ಬಂದಿರ್ತೀರಿ. ಆದ್ರೂ ಇಷ್ಟಕ್ಕಂದೆಲ್ಲ ಗೊತ್ತಿದ್ರೂ ಕೂಡ ಸಹ ನನ್ನ ಮಕ್ಕಳಿಗೆ, ನನ್ನ ಮಗಳಿಗೆ ಹಾಗೆ ಅಂತಂದೆಲ್ಲನ ಸಹ ಹೇಳ್ಬಿಟ್ಟು ನೀವು ಎಲ್ಲ ಕೈಯಗಳದೆಲ್ಲ ಅವ್ರಿಗೆ ಕೊಟ್ಬಿಟ್ಟು ಇಲ್ಲಿ ಕೂತಿದ್ದೀರಿ. ಈ ಥರ ಇವತ್ತಿಗೂ ದೇವಸ್ಥಾನಕ್ಕೆ ಬಂದು ತುಂಬಾ ಜನ ಹೇಳ್ಕೊಳ್ತಿದ್ದಾರೆ. ಹಾಗೆಯೇ ನಮ್ಮ ದೇವಸ್ಥಾನದಲ್ಲಿ ನಾವು ತುಂಬ ಅಂದರೆ ತುಂಬಾ ಜನ ಬರ್ತಿದ್ದಾರೆ, ಹೋಗ್ತಿದ್ದಾರೆ. ಮತ್ತು ಅವ್ರಿಗೆ ಇವತ್ತು ನಿತ್ಯ ದಾಸೋಹ ಅವನ್ನೆಲ್ಲ ಮಾಡ್ತಾಯಿದ್ದೀವಿ. ನಮಗೆ ಎಲ್ಲ ಥರದ್ದು ಭಕ್ತರುಗಳು ಕೊಡ್ತಿದ್ದಾರೆ, ಮಾಡ್ತಾಯಿದ್ದೀವಿ. ಎಲ್ಲ ಥರದ್ದು ನಿಂತ್ಕೊಂಡು ಮಾಡೋಕೆ ನಮಗೆ ಅಷ್ಟಕ್ಕೊಂದು ಆಗ್ತಾನೇ ಇಲ್ಲ. ಆದರೂ ಕೂಡ ನಮ್ಗೆ ಎಲ್ಲ ಥರದ್ದು ಬಂದು ನಿಂತ್ಕೊಂಡು ಮಾಡೋಕ್ಕೆ ನಮಗೆ ಕಷ್ಟ ಅಂತ ನಾವು ಅಂದ್ಕೊಂಡಿದ್ವಿ. ಇವತ್ತು ಈ ಒಂದು ಆಶ್ರಮ ನಡೆಸಿರ್ತಕ್ಕಂಥ ಇವ್ರುಗಳು ₹1 ಎಲ್ಲೂ ಬರ್ದಂಗೆ ಅವ್ರಿಗೆ ಮನಸ್ಥಿತಿ ಆ ದೇವರ ಕೊಟ್ಟಿದ್ದಾನಲ್ಲ, ಇದು ನನ್ನ ನಡ್ಸ್ಕೊಂಡು ಹೋಗ್ಬೇಕು ಅಂತಂದೇಳಿ ಅವ್ರ ಅಪ್ಪಾಜಿ ಅವರ ಆಸೆ ಅಂತ ನಡೆಸ್ತಿದ್ದಾರೆ. ಅವ್ರೇನು ಫಸ್ಟಿಗೆ ಏನು ಇದರಿಂದ ಎಕ್ಸ್ಪೆಕ್ಟೇಷನ್ ಬರುತ್ತೆ ಅಂತೇಳಿ ಏನು ತಿಳ್ಕೊಂಡೇನು ಮಾಡಿಲ್ಲ ಅದನ್ನು. ಇವತ್ತು ಇಷ್ಟಕ್ಕಂದು ಜನ ನಿಮ್ಮ ಜೊತೆಗೆ ಅವ್ರು ಇದ್ದಾರೆ ಅಂತ ಹೇಳಿದ್ರೆ ನಿಮ್ಮ ಪುಣ್ಯನೋ ಅಥವಾ ಅವ್ರ ಪುಣ್ಯ ಅಂತ ನನಗೆ ದೇವರೇ ಗೊತ್ತಿಲ್ಲ. ಒಂದು ಕಡೆ ಕೇಳ್ಬೇಕು ಅಂತಂದರೆ ಅವ್ರಿಗೆ ಇಷ್ಟಕ್ಕಂದು ನಿಮ್ದು ಜನದ ತಂದೆ ತಾಯಿಗಳು ಆಶೀರ್ವಾದ ಅವ್ರಿಗೆ ಸಿಕ್ತು ಅಂತ ಹೇಳಿದ್ರೆ ಇನ್ನೂ ಹೆಚ್ಚಿನ ಒಂದು ಸೇವೆ ಮಾಡಲಿಕ್ಕೆ ಅವ್ರ ಮುಖದಲ್ಲಿ ದೇವರನ್ನ ನಾವು ಬಂದು ನೋಡಿದ ತಕ್ಷಣ ನನಗೆ ತುಂಬಾ ಖುಷಿ ಅನ್ನಿಸ್ತು. ನಾವು ಮಾಡ್ತಿರೋದೇ ಭಾಳ ದೊಡ್ಡ ಕೆಲಸ ಮಾಡ್ತಿದೀವಿ ಅಂತ ನಾವು ಅಂದ್ಕೊಂಡಿದ್ವಿ. ನಾನು ಇಷ್ಟಕ್ಕೊಂದು ದೇವಸ್ಥಾನದಾಗ ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಇದನ್ನ ನೋಡಿದರೆ ದೇವರಣೆಗೂ ನಮ್ಮದು ಅಷ್ಟಕ್ಕೊಂದೆಲ್ಲ ದುಡ್ಡು ಇಟ್ಕೊಂಡು ಅಷ್ಟಕ್ಕೊಂದೆಲ್ಲ ವ್ಯವಸ್ಥೆ ಇಟ್ಕೊಂಡು ಮಾಡ್ತಿರೋದು ನಮ್ದು ಏನೂ ಅಲ್ಲ. ಇವತ್ತು ಇವ್ರು ಇಲ್ಲಿಂತ ಒಂದು ರೋಡ್ ಇಲ್ಲ ಎಂತ ಇಲ್ಲ ಅಂಥದ್ರೊಳಗೆ ಇಷ್ಟಕ್ಕೊಂದೆಲ್ಲ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ತುಂಬಾ ತುಂಬಾ ಧನ್ಯವಾದನ ಹೇಳ್ತೀನಿ. ಮತ್ತು ಹಾಗೆಯೇ ನೀವು ಇನ್ನು ಮುಂದೆನೂ ಸಹ ನಾವು ಇಷ್ಟು ದಿವಸ ನಮಗೆ ಏನು ಅಂತಂದೇಳಿ ದೇವರನ್ನ ಗೊತ್ತಿರಲಿಲ್ಲ, ಇದೇ ಫಸ್ಟ್ ಬಂದಿರೋದು. ಅವರು ಹೇಳ್ತಾ ಇದ್ರು, ನಾವು ಯಾರು ನಮ್ಮ 26 ಜನ ಲಯನ್ಸ್ ಮೆಂಬರ್ಗಳಿದ್ದೀವಿ, ನಮ್ಗೆ ಇಷ್ಟು ಈ ಥರ ಎಲ್ಲ ಇದೆ ಅಂತೇಳಿ ಗೊತ್ತಿರಲಿಲ್ಲ. ಇನ್ನು ಮುಂದೇನಾದ್ರೂ ನಾವು ಯಾವುದೇ ಕಾರಣಕ್ಕೂ ಮಿಸ್ಟೇಕ್ ಆಗದಂಗೆ ವರ್ಷಕ್ಕೆ ಒಂದು ಟೈಮ್ ಇಲ್ಲಿ ಬಂದು ನಮ್ಮ ಕೈಲಾಗಿರ್ತಕ್ಕಂಥ ಸೇವೆಯನ್ನು ನಾವು ನಿಮಗೆ ಸಲ್ಲಿಸ್ತೀವಿ ಅಂತಂದು ಹೇಳ್ತಾನೆ. ಇನ್ನು ಮುಂದೆ ನಮ್ಮೆಲ್ಲರಿಗೂ ಹೇಳ್ತಾನೆ ನಾನು ಮಾತು.